ಏನದು ತಲೆ ಅಲ್ಲವಾ? ಅದಕ್ಕೆ ಡವ್ ಮಾಡಬೇಡ. ಇಷ್ಟು ತನಕ ತಲೆಗೆಲ್ಲ ನೀರು ಇಕ್ಕೊಂಡೆ ತಾನೇ? ಹಾಂ, ಅದು ಮಾಡ್ತಾ ಇವಾಗ? ಹಾಂ, ಅಲ್ಲ, ವೀಡಿಯೋ ಮಾಡ್ತಿದ್ದೀನಿ ಅಂತ ಹೆಂಗೆ ಆಡ್ತೀಯ, ಎಷ್ಟು ಡವ್ ಮಾಡ್ತೀಯಾ? ಹಾಂ, ಮುಖ ತಕ, ಮುಖ ತಕ, ಮುಖ ತೊಳ್ಕ. ಹ್ಞೂ, ತೊಳಿಕ. ಇಲ್ಲಿ ಹಿಂಗೆ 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 ತೊಳೆಯೋದು, ಹಿಂಗೆ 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 ನೀರು ತಾನೆ ಹಿಂಗೆ ಅನ್ನೋದು. ಹ್ಞೂ, ಚೊಂಬು ತಗೋತೀನಿ. ಮುಖ ತೊಳೆಯೋದು, ತಲೆ ತೊಳ್ಕೊಳ್ಳೋದಲ್ಲ. ಹಿಂಗೆ ಹಿಂಗೆ ಹೆಚ್ಕೊಂಡು ಹಿಂಗೆ ತೊಳ್ಕೊ. ಹ್ಞೂ, ಹಂಗೆ ಹಂಗೆ. ಬಾಯಿ ತೊಳ್ಕೊಳ್ಳೋದಲ್ಲ, ನಾನು ತೊಳಿತೀನಿ ಬಾಯ. ಮುಖ ತೊಳ್ಕ, ಮುಖ ತೊಳ್ಕೊಲ್ವಾ? ಸ್ನಾನ ಮಾಡ್ತೀಯಾ? ಸ್ನಾನ ಮಾಡಿಸ್ಲಾ? ಹಾಂ, ಅದ್ರಲ್ಲಿ ಮಾಡಿಸ್ಲಾ? ಬೇಡ, ಅದರಲ್ಲಿ ಅಳ್ತೀಯ ಆಮೇಲೆ ಸುಡ ನೀರು ಬಂದರೆ. ಹ್ಞೂ, ಬೇಡ, ನೆಂದೇ ಹೋದಲ್ಲ. ಸಾಕು, ಮುಖ ತಗೊಂಡಿದ್ದು ಬಾ, ಶೀತ ಆಗುತ್ತೆ. ಈ ಕಡೆನೇ ತೊಳ್ಕೊಂಡ್ರೆ ಆ ಕಡೆಗೆ, ಆ ಕಡೆ ತೊಳ್ಕೊಳಲ್ವಾ? ಹಾಂ, ಏನು ಹುಡುಕ್ತಿದ್ಯಾ? ಏನು? ಆ ಸೋಪು, ಚೋಪು, ಚೋಪು. ಹಾಂ, ಏನು? ಹಾಂ ಹಾಂ, ಏನ ಆಟ ಆಡ್ತಿದ್ಯಾ? ಏನು ಆಟ ಆಡ್ತಿದ್ಯಾ? ಹಾಂ, ಹಂಗೆ. ಹಾಂ, ಏನು ಏನು ಮಾಡ್ತಿದ್ಯಾ? ಹಂಗೆ ತಲೆಗೆಲ್ಲ ನೀರು ಇಕ್ಕೊಂಡು? ಹಾಂ, ಅಮ್ಮ, ನೀರೇನದು? ನೀರು ಅಲಿತಾವಲ್ಲ.
ಹಾಂ, ಏಯ್ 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 ಏಯ್, ಸಾಕು ನಡಿ ಭವನ. ಹ್ಞೂ ಹೌದು. ಆಯ್ತಾ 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 ಆಯ್ತಾ? ತಡಿ, ಏನು ಮಾಡ್ತಿದೀಯ ತಡಿಯೋಕ್ಕೆ? ಬಾಯ್ ತಕ್ಕೋತಿದೀಯಾ? ಆಯ್ತಾ ಆಯ್ತಾ ಅಮ್ಮ? ಏಯ್, ಆಯ್ತಾ ಆಯ್ತಾ? ಬಾ, ಆಯ್ತಾ ಬಾ ಬಾ ಓನ, ಮುಖ ತೋರಿಸ್ಕೊಂಡ್ ಬಾ. ಆ ಬಾ ಓನ. ಏನ? ಆ ಏನ? ಹಂಗಂದ್ರೆ ಸಾಕು, ಅಪ್ಪ ಹೊಡಿಯುತ್ತೆ. ಹ್ಞೂ ಅಪ್ಪ, ಹ್ಞೂ ಇಲ್ಲಿಗೆ ಬರುತ್ತೆ ಇವಾಗ. ಬಾ ಓನ ಬಾ. ಸೈಕಲ್ ಸೈಕಲ್ ಓಡ್ಸೋಕೆ ಬರಲ್ವಾ? ಅಯ್ಯೋ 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 ಅಯ್ಯೋ. ಏಯ್, ಏನು ಆಟ ಆಟ? ಏಯ್ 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 ಐ, ಏನು ಬಾ ಬಾಯ್. ಏಯ್, ಎಲ್ಲಿ ಬಾರಿಸ್ತೀನಿ. ಏಯ್, ಹಾಂ ಏನ ಆಟಾಡಿ ಸಾಕು, ನಡಿ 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 ನಡಿ. ಇಲ್ಲಿ ಅಂತಿರೋದು, ನಡಿ. ಹಾಂ ಏನ? ನಡಿ ಬಾ. ಏನು ಹೋಗೆ? ಏಯ್, ನಿಂಗೆ ಹೇಳ್ತೀರ ನಡಿ. ಆಟ ಆಡೋದು ಬೇಡ, ನಡಿ. ನೀರೊಳಗೆಲ್ಲ ಆಟ ಆಡೋದು, ನಡಿ ಬಾ ನಡಿ.
ನಡಿ. ಹಾಂ, ಏನು? ನೀನು ಆಟ ಆಡೋದು ಬೇಡ, ನಡಿ ನಡಿ. ಏಯ್ ಬಿಡಲಿ, ಬಾ. ಬೇಡ, ಬಾ ಅಲ್ಲಿ. ನಡಿ ನಡಿ. ಒಯ್ಯಿನ್ ಕರಿತೀನಿ ಇವಾಗ. ನಡಿ ನಡಿ. ಏಯ್ ಕೋಲ್ತರ್ಲ. ಏನಿದು ರೊಟ್ಟಿ ಅಲ್ಲವಾ? ಹಾಂ, ಏನಿದು? ಆ ಏನು? ಆ ಏಯ್ ಏಯ್ ಏಯ್. ಹ್ಞೂ ಹೌದು, ಅಪ್ಪಗೆ ಹೇಳ್ತೀನಿ ತಡಿ. ಹಾಂ, ಹೇಳ ಅಪ್ಪಗೆ. ಹಾಂ, ಏನು? ಹಾಂ, ಏನು ಏನು ಬರಲ್ಲ ನೀನು? ಇಲ್ಲೇ ಇರ್ತೀಯಾ? ಹಾಂ, ಯಾರು ಕರಿ ಒಯ್ಯನ್ ಕರಿತಿದ್ಯಾ? ಹಾಂ, ಬರಲ್ವಾ? ಇಲ್ಲ, ಯಾರು ಏನು ಈಯ ಕೊಡ್ತೀನಿ ನಾನು. ಈಯ ಹ್ಞೂ ಬಾ. ಈಯ.